ಅಪ್ಪು, ಅಳ್ತಾ ಇದೀಯಾ? ಇಲ್ಲಿ ನೋಡು, ಪ್ಲೀಸ್ ಅಳ್ಬೇಡ ಅಪ್ಪು, ಪ್ಲೀಸ್ ಕಣೆ.
ಮಾತಾಡ್ಬೇಡ ಅಭಿ, ಮಾಡೋದೆಲ್ಲ ಮಾಡಿ ಇವಾಗ ಅಳ್ಬೇಡ ಅಂತೀಯಾ?
ಅಪ್ಪು, ನಾನೇನು ಮಾಡಿದೆ ಹೇಳು? ಕೆಟ್ಟದಾಗಿ ಮಾತಾಡಿದವನಲ್ವಾ? ನಿನ್ನನ್ನು ತಡಿಬಾರ್ದಾಯ್ತು. ಅವನನ್ನ ಇವತ್ತು ಕೊಂದೇ ಬಿಡ್ತಾ ಇದ್ದೆ ಇಡಿಯಟ್ನ.
ಹೋಗು ಅಭಿ, ಹೋಗು, ಕೊಂದ್ಬಾ ಅವನನ್ನ, ಆಗ ನಿನಗೆ ಸಮಾಧಾನ ಆಗುತ್ತಲ್ವಾ? ಹೋಗು ಹೋಗಬ್ಬಿ.
ಅಪ್ಪು, ಅಳ್ಬೇಡ please. I am sorry Appu, please ಅಳ್ಬೇಡ.
ಯಾಕೋ ಅಭಿ ಇಷ್ಟೊಂದು ಕೋಪ ನಿಂಗೆ? ಇಷ್ಟೊಂದು ಕೋಪ ಒಳ್ಳೇದಲ್ಲ ಕಣೋ.
ಸಾರಿ ಅಪ್ಪು.
ಕೋಪ ನಮ್ಮನ್ನ ಆಳೋದಿಕ್ ಬಿಡಬಾರ್ದು ಅಭಿ. ನಮ್ಮ ಕೋಪ ನಮ್ಮ ಹಿಡಿತದಲ್ಲಿ ಇರಬೇಕು. ಕೋಪದಲ್ಲಿ ನಾವು ಒಬ್ರನ್ನ ಹೋಗಿ ಮತ್ತೊಬ್ರು ಪ್ರಾಣ ತೆಗಿತೀವಿ ಅನ್ಕೋ, ಅದೇ ಅವ್ನ ಕೋಪ ಇಲ್ದಾಗ ಮಾಡಿದ ತಪ್ಪು ಅರಿವಾದಾಗ ಕಾಲ ಮಿಂಚೋಗಿರುತ್ತೆ. ಕೋಪದ ಕೈಲಿ ಬುದ್ಧಿ ಕೊಟ್ಟು ಒಮ್ಮೆ ಜೀವ ತೆಗೆದ್ರೆ ಮತ್ತೆ ಬೇಕು ಅಂದ್ರೆ ಬರ್ತಾರಾ ಹೇಳು? ಮನುಷ್ಯನಿಗೆ ತಾಳ್ಮೆ ತುಂಬಾ ಮುಖ್ಯ ಅಭಿ. ಯಾವುದೇ ಕಾರಣಕ್ಕೂ ತಾಳ್ಮೆ ಕಳ್ಕೋಬಾರ್ದು. ನಾಳೆಯಿಂದ ನೀನು ಅವನ ಕೈ ಕೆಳಗೆ ಕೆಲಸ ಮಾಡಬೇಕು. ಮುಂದೆ ನಿಂಗೆ ಏನಾದ್ರೂ ತೊಂದರೆ ಮಾಡ್ತಾನೇನೋ ಅಂತ ಭಯ ಆಗುತ್ತೆ ಅಭಿ ನನಗೆ.
ಅವ್ನು ನಾನು ಏನು ಮಾಡ್ತಾನೆ? ಏನು ಮಾಡೋಕ್ಕಾಗಲ್ಲ. ನೀನು ಸುಮ್ಮನೆ ತಲೆ ಕೆಡ್ಸ್ಕೊಬಿಡ ಅಪ್ಪು, ನಾನೆಲ್ಲ ನೋಡ್ಕೋತೀನಿ.
ಅಭಿ, ನೀನು ಯಾವತ್ತೂ ಯಾರ ಮೇಲೂ ಕೈ ಮಾಡಲ್ಲ ಅಂತ ಪ್ರಾಮಿಸ್ ಮಾಡು.
ಅಪ್ಪು, ಪ್ರಾಮಿಸ್ ಮಾಡಿಸಿ ನಾನು ಕೈ ಕಟ್ಟಾಗ್ತಾ ಇದೀಯಾ?
ಇವತ್ತಾದಾಗೆ ಮುಂದೆ ಆಗ್ಬಾರ್ದು ಅಂತ ಅಷ್ಟೇ ಅಭಿ, ನೀನು ಪ್ರಾಮಿಸ್ ಮಾಡು ಪ್ಲೀಸ್.
ಓಕೆ ಅಪ್ಪು, ಪ್ರಾಮಿಸ್. ಇನ್ನು ಯಾವತ್ತೂ ಯಾರ ಮೇಲೂ ಕೈ ಮಾಡಲ್ಲ, ಆಯ್ತಾ?
Thank you Abhi. ಸರಿ ಹೋಗು, ಡ್ರೆಸ್ ಚೇಂಜ್ ಮಾಡ್ಕೊಂಬಾ, ಊಟಕ್ಕೆ ಏನಾದರೂ ಮಾಡ್ತೀನಿ ನಾನು.
ಓಕೆ ಮೇಡಮ್. ನನಗೆ ಹೊಡೆಸಿದೆ ಅಲ್ವಾ ಅಪ್ಪು? ಇದು ನಾನು ಯಾವತ್ತೂ ಮರೆಯಲ್ಲ. ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ. ಯಾರೋನು ನಿನ್ನ ಫ್ರೆಂಡು ಒಂದು ಕೈ ನೋಡ್ಕೋತೀನಿ.
ಅಭಿ, ಊಟ ಮಾಡೋಣ ಬಾ.
ಹಾ, ಬಂದೆ ಅಪ್ಪು.
<laughs> ಕೈ ನೋಡ್ತಿದ್ಯಾ?
ಇಲ್ಲಪ್ಪ, ನನಗೇನು ಕೈ ನೋವ್ತಾ ಇಲ್ಲ.
ನನಗೆ ಗೊತ್ತಾಗುತ್ತೆ ಬಿಡು ಆಂಜನೇಯ. ಸಾಕು, ಸುಮ್ಮನೆ ತಿನ್ನು. ಬೇಡ ಅಂದ್ರೆ ಬಿಡೋರು ಯಾರು? ಇನ್ನೂ ಕೋಪ ಮಾಡ್ಕೊಳ್ಳೋಕ್ಕೆ ಶಕ್ತಿ ಬೇಡವಾ ಅಭಿ? ತಿನ್ನು ಸುಮ್ಮನೆ, ಆ ಮಾಡು. ಅಲ್ಲ, ನಿನ್ನೆವರೆಗೂ ಒಳ್ಳೆ ಕಾಡು ಪಾಪ ಥರ ಇದ್ದೆ, ನಿನ್ನೆವರೆಗೂ ನಾನು ನೋಡಿದ ಅಭಿ ನೀನೇನಾ ಅಂತ ನನಗೆ ಡೌಟ್ ಬರ್ತಾ ಇದೆ. ಅಷ್ಟು ಕೋಪನೋ ನಿನಗೆ ಆಂಜನೇಯ? ಅಭಿ, ಅಳ್ತಾ ಇದೆಯೇನೋ? ಯಾಕೋ, ನಾನೇನಾದ್ರೂ ಬೇಜಾರು ಮಾಡಿದ್ನಾ? ಸಾರಿ ಕಣೋ, ಪ್ಲೀಸ್ ಅಭಿ ಅಳ್ಬೇಡ ಪ್ಲೀಸ್ ಕಣೋ, ಏನಾದರೂ ಮಾತಾಡೋ ಪ್ಲೀಸ್.
ನನ್ನ ಅತ್ತೆ ಬಿಟ್ಟರೆ ಹೀಗೆ ನಂಗೆ ಯಾರೂ ಊಟನೇ ಮಾಡಿಸಿಲ್ಲ. ಅತ್ತೆ ನೆನಪಾದ್ರು ಅಪ್ಪು, ಅಷ್ಟೇ.
ಅದಕ್ಕೆ ಯಾರಾದರೂ ಅಳ್ತಾರಾ? ನೆನಪಾದ್ರೆ ಫೋನ್ ಮಾಡಿ ಮಾತಾಡೋ ಅಭಿ. ಫೋನ್ ತಗೊಂಬರ್ಲಾ, ಮಾತಾಡ್ತೀಯಾ?
ಇಲ್ಲಿ ಇ- ಇಲ್ಲ ಇಲ್ಲ ಇಲ್ಲ, ನನಗೆ ಯಾರೂ ಇಲ್ಲ, ಯಾರೂ ಇಲ್ಲ.
ಸರಿ ಸರಿ, ಏನು ಹೇಳ್ಬೇಡ, ನಾನೇನು ಕೇಳಲ್ಲ. ನಿನ್ನ ನೋವು ಕಡಿಮೆ ಆಗುತ್ತೆ ಅನ್ನೋದಾದ್ರೆ ನೀನೇ ವಿಷಯ ಏನಾದರೂ ಇದ್ರೆ ಹೇಳ್ಕೊ ಅಭಿ. ನಿನ್ನ ಜೊತೆ ಯಾವತ್ತೂ ನಾನು ಇರ್ತೀನಿ, ಬೇಜಾರು ಮಾಡ್ಕೋಬೇಡ ಅಭಿ, ಸುಮ್ಮನೆ ಇರು, ಸರಿನಾ?
ಹ್ಞೂ.
ಅಭಿ, ಇವಾಗ ಹೋಗಿ ನಿದ್ದೆ ಮಾಡು, ಸಂಜೆ ಹೊರಗಡೆ ಹೋಗೋಣ ಆಯ್ತಾ?
ನಿದ್ದೆ ಬರಲ್ಲ ಅಪ್ಪು, ನೀನು ಊಟ ಮಾಡು. ನೀನು ಫೋನ್ ಕೊಡು, ಸುನಿಲ್ ನನಗೆ ಫೋನ್ ಮಾಡಬೇಕು.
ತಗೋ ಅಭಿ, ಆಚೆ ಹೋಗ್ತೀವಲ್ಲ ಸಂಜೆ ನಿಂಗೂ ಒಂದು ನ್ಯೂ ಫೋನ್ ತಗೊಳ್ಳೋಣ ಅಭಿ.
ಬೇಡ ಅಪ್ಪು, ನನಗೇನು ಫೋನ್ ಇಷ್ಟ ಇಲ್ಲ. ಫೋನ್ ಮಾಡಿ ಮಾತಾಡ್ಸೋಕ್ಕೆ ಆದರೂ ನನಗೆ ಯಾರಿದ್ದಾರೆ ಹೇಳು? ಯಾರೂ ಇಲ್ಲ. ಸುನಿಲ್ ಅಣ್ಣಂಗೆ ಮಾತ್ರ ಫೋನ್ ಮಾಡಬೇಕು. ಇನ್ನೇ ನಿನ್ನ ಫೋನ್ ಇದೆಯಲ್ಲ.
ಅಭಿ, ನಾಳೆಯಿಂದ ಆಫೀಸ್ ಇದೆ, ಫೋನ್ ಬೇಕಾಗುತ್ತೆ. ಇನ್ನೊಂದು ಫೋರ್ ಟು ಫೈವ್ ಡೇಸ್ ಅಷ್ಟೇ, ನಾನು ಪಿ ಜಿ ಶಿಫ್ಟ್ ಆಗ್ತಾ ಇದ್ದೀನಿ. ಆಗ ನಿನ್ನ ಜೊತೆ ಮಾತಾಡೋದು ಹೇಗೆ ಮಾತಾಡಲಿ? ಈಗಿನ ಕಾಲದಲ್ಲಿ ಸಣ್ಣ ಮಕ್ಳ ಹತ್ರನೂ ಫೋನ್ ಇರುತ್ತೆ.
ಇನ್ನು ನಿನ್ನಂತ ಹ್ಯಾಂಡ್ಸಮ್ ಹುಡುಗನ ಹತ್ರ ಫೋನ್ ಇಲ್ಲ ಅಂದ್ರೆ ಯಾರಾದ್ರೂ ನಗ್ತಾರಷ್ಟೇ. ನೋಡ್ತಾ ಇರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Dhanyas cortoon world subscribe ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.